ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಕಾಲೇಜ್ ವಿದ್ಯಾರ್ಥಿನಿಯರ ಮೇಲೆ ಆಸಿಡ್ ದಾಳಿ. ಕಡಬದ ಸರ್ಕಾರಿ ಕಾಲೇಜ್ ಆವರಣದಲ್ಲಿ ನಡೆಯಿತು ದುಷ್ಕೃತ್ಯ. ಕೇರಳ ಮೂಲದ ಎಂಬಿಎ ವಿದ್ಯಾರ್ಥಿ ಅರೆಸ್ಟ್. ಪಾಕ್ ಪರ ಘೋಷಣೆ ಪ್ರಕರಣ, ಖಾಸಗಿ ಎಫ್ಎಸ್ಎಲ್ ವರದಿ ಬಿಡುಗಡೆಗೊಳಿಸಿದ ಬಿಜೆಪಿ. ಸಮಾಜದಲ್ಲಿ ಆತಂಕ ಸೃಷ್ಟಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದರು ಸಚಿವ ಪ್ರಿಯಾಂಕ್. ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣ, ಶಂಕಿತನ ಚಲನವಲನಗಳ ಮತ್ತೊಂದು ಸಿಸಿಟಿವಿ ದೃಶ್ಯ ಬಹಿರಂಗ. ಎನ್ಐಎ ತನಿಖೆ ಸಾಧ್ಯತೆ, ತನಿಖಾ ಮಾಹಿತಿ ಪಡೆದ ಅಧಿಕಾರಿಗಳು. ಲೋಕಸಭೆ ಚುನಾವಣೆ, ಪಶ್ಚಿಮ ಬಂಗಾಳದ ಅಸನ್ಸೋಲ್ ಕ್ಷೇತ್ರದಿಂದ ಹಿಂದೆ ಸರಿದ ಬಿಜೆಪಿ ಅಭ್ಯರ್ಥಿ ಪವನ್ ಸಿಂಗ್. ರಾಷ್ಟ್ರೀಯ ಅಧ್ಯಕ್ಷರನ್ನು ಭೇಟಿ ಮಾಡಿ ಕಾರಣ ತಿಳಿಸಿದ ಭೋಜ್ಪುರಿ ನಟ. ಲೋಕಸಭೆ ಚುನಾವಣೆ, ಇನ್ನೆರಡು ದಿನಗಳಲ್ಲಿ ಹೈಕಮಾಂಡ್ಗೆ ರಾಜ್ಯದ ಅಭ್ಯರ್ಥಿಗಳ ಪಟ್ಟಿ ರವಾನೆ, ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿಕೆ. ಸನಾತನ ಧರ್ಮದ ಬಗ್ಗೆ ಉದಯನಿಧಿ ಸ್ಟಾಲಿನ್ ಹೇಳಿಕೆ, ಪರಿಣಾಮಗಳ ಬಗ್ಗೆ ನಿಮಗೆ ತಿಳಿದಿರಲಿಲ್ಲವೇ ಎಂದ ಸುಪ್ರೀಂ ಕೋರ್ಟ್. ಎಲ್ಲ ಅರ್ಜಿಗಳ ವಿಲೀನ ಅರ್ಜಿ ಮುಂದೂಡಿಕೆ. ತೆಲಂಗಾಣಕ್ಕೆ ಪ್ರಧಾನಿ ಭೇಟಿ, 56,000 ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಚಾಲನೆ. ರಾಜ್ಯ ಪ್ರಗತಿ ಸಾಧಿಸಲು ಮೋದಿ ಬೆಂಬಲ ಬೇಕು ಎಂದರು ಸಿಎಂ ರೇವಂತ್ ರೆಡ್ಡಿ. ಭಾಷಣ ಅಥವಾ ಮತ ಹಾಕಲು ಲಂಚ ಪಡೆದ ಜನಪ್ರತಿನಿಧಿಗಳಿಗೆ ಕಾನೂನು ವಿನಾಯಿತಿ ಇಲ್ಲ. 1998ರ ಆದೇಶ ರದ್ದುಗೊಳಿಸಿ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪು. ದೆಹಲಿ ಸರ್ಕಾರದಿಂದ ನಾರಿಯರಿಗೆ ಸಿಹಿ ಸುದ್ದಿ. 18 ವರ್ಷ ಮೇಲ್ಪಟ್ಟ ಎಲ್ಲಾ ಮಹಿಳೆಯರಿಗೆ ಮಾಸಿಕ 1,000 ಘೋಷಿಸಿದ ಆಪ್. ಪ್ರಸಕ್ತ ವರ್ಷದಿಂದಲೇ ಹಣ ನೀಡಲು ನಿರ್ಧಾರ. ಐಪಿಎಲ್ 2024, ಸನ್ರೈಸರ್ಸ್ ಹೈದರಾಬಾದ್ ತಂಡದ ನಾಯಕನ ಬದಲಾವಣೆ. ಐಡನ್ ಮಾರ್ಕ್ರಮ್ ಬದಲಾಗಿ ಪ್ಯಾಟ್ ಕಮಿನ್ಸ್ಗೆ ನಾಯಕತ್ವದ ಪಟ್ಟ. ಹೆಚ್ಚಿನ ಸುದ್ದಿಗಳಿಗಾಗಿ etvbharat.comಗೆ ಲಾಗಿನ್ ಆಗಿ.